ನಮ್ಮ ನಾಯಕರು, ಸಂಘಟನೆಯ ಸಂಸ್ಥಾಪಕರು ಆದಂಥ ಸನ್ಮಾನ್ಯ ಶ್ರೀ ಮುತ್ತಪ್ಪಣ್ಣನವರ ಜನ್ಮದಿನ. ಹಾಗಾಗಿ ಅವರು ನಮ್ಮ ಜೊತೆ ಇಲ್ಲದೆ ಇದ್ರು ಸಹ ಇವತ್ತು ಇಡೀ ನಾಡಿನಾದ್ಯಂತ ಅವರ ಜನ್ಮದಿನವನ್ನ ನಾವೆಲ್ಲರೂ ಸಹ ಅವ್ರು ನಮ್ಮ ಜೊತೆಲಿ ಇದ್ದಾರೆ ಅನ್ನುವ ಅಭಿಮಾನದ ಮೂಲಕವೇ ಇವತ್ತು ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳಾದಿಯಾಗಿ ಇವತ್ತು ಅವರ ಹುಟ್ಟುಹಬ್ಬ ಅಂದ್ರೆ ಜನ್ಮದಿನವನ್ನ ಆಚರಿಸ್ತಾ ಇದ್ದಾರೆ. ಈ ಜನ್ಮದಿನದಂದು ಒಂದಷ್ಟು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವ ಮುಖಾಂತರ ಅವರ ಏನು ಸೇವೆ ಇತ್ತು ಈ ಜಯ ಕರ್ನಾಟಕದ ಮುಖಾಂತರ ಈ ನಾಡಿಗೆ, ಆ ಸೇವೆಯನ್ನ ನಿರಂತರವಾಗಿ ನಮ್ಮ ಪದಾಧಿಕಾರಿಗಳು, ಕಾರ್ಯಕರ್ತರು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಅವರು ಸದಾ ಅಮರರಾಗಿದ್ದಾರೆ ಅಂತೇಳಿ ನಮ್ಮ ಮನೋಭಾವನೆ. ಹಾಗಾಗಿ ನಮ್ಮ ಮುತ್ತಪ್ಪಣ್ಣ ಅಂತಂದ್ರೆ ನಮಗೊಂದು ಹೆಮ್ಮೆ, ಶಕ್ತಿ, ಒಂದು ಸಂತೋಷ ಅಂತ ಮಹಾನ್ ವ್ಯಕ್ತಿ ಇವತ್ತು ಜಯ ಕರ್ನಾಟಕ ಸಂಘಟನೆಯನ್ನ ಸ್ಥಾಪಿಸಿ ಜಯ ಕರ್ನಾಟಕ ಸಂಘಟನೆ ಮುಖಾಂತರ ಲಕ್ಷಾಂತರ ಜನ ಕಾರ್ಯಕರ್ತರನ್ನ, ಸಾವಿರಾರು ಜನ ಒಂದಷ್ಟು ನಾಯಕರನ್ನ ತಯಾರು ಮಾಡಿಕೊಟ್ಟಂತ ಒಂದು ಸಂಸ್ಥೆ. ಹಾಗಾಗಿ ನಾವೆಲ್ಲರೂ ಬಹಳ ಇವತ್ತಿಗೂ ಸಹ ಖುಷಿಯಿಂದ, ಸಂತೋಷದಿಂದ ಮುತ್ತಪ್ಪನವ್ರನ್ನ ಸ್ಮರಿಸ್ತಾನೆ ಇರ್ತೀವಿ. ಈ ಒಂದು ಒಳ್ಳೆಯ ಕೆಲಸಗಳ ಮುಖಾಂತರ ಅವ್ರನ್ನ ನಾವು ಜೀವಂತವಾಗಿ ಕಾಣ್ತಾ ಇದ್ದೀವಿ. ಜನ್ಮದಿನ ಬಂದು ಎಪ್ಪತ್ತೆರಡು ಈ ಭಾಗದಲ್ಲಿ ಈ ಭಾಗದಲ್ಲಿ ಹತ್ತು ವರ್ಷಗಳಿಂದ ನಿರಂತರವಾಗಿ ಕಾರ್ಯಕ್ರಮ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ನಮ್ಗೆ ಹೇಳಿದ್ನಲ್ಲ, ಒಂದು ಪುಣ್ಯದ ದಿನದ ರೀತಿ ಪ್ರತಿಯೊಬ್ಬರು ಸಹ ಎಲ್ಲಾ ಪದಾಧಿಕಾರಿಗಳು ಅವರವರ ಜಿಲ್ಲೆಯಲ್ಲಿ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡುವ ಮುಖಾಂತರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲನ್ನ ವಿತರಿಸುವಂತ ಕೆಲಸ ಇರ್ಬೋದು, ಅಥವಾ ನಿರ್ಗತಿಕರಿಗೆ ಸಹಕರಿಸುವಂತ ವಿಚಾರ ಇರ್ಬೋದು, ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಇರ್ತಕ್ಕಂಥದ್ದು ಇರ್ಬೋದು, ವೃದ್ಧಾಶ್ರಮ ಅನಾಥಾಶ್ರಮಗಳಲ್ಲಿ ಆ ಅಲ್ಲಿ ಏನಾದ್ರು ನಮ್ಮದೇ ಆದಂತ ಒಂದು ಅಳಿಲು ಸೇವೆಯನ್ನು ಮಾಡ್ತಕ್ಕಂಥ ಇನ್ನ ವಿಭಿನ್ನ ಕಾರ್ಯಕ್ರಮಗಳನ್ನ ಇವತ್ತು ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಪದಾಧಿಕಾರಿಗಳು ಹಮ್ಮಿಕೊಳ್ತಾರೆ.
ಏನ್ ಕಿವಿ ಮಾತು ಹೇಳಕ್ ಇಚ್ಛೆ ಪಡ್ತೀರಾ ಪುಣ್ಯದಿನದಂದು?
ಇವತ್ತು ಜನ್ಮದಿನದ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಏನ್ ಸಾಮಾಜಿಕ ಕಳಕಳಿಯನ್ನ ಮಾಡ್ತಾ ಇದ್ದಾರೆ, ಇದು ಒಂದೇ ದಿನ ಮಾಡ್ತಾ ಇಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ ವರ್ಷ ಪೂರ್ತಿ ಜಯ ಕರ್ನಾಟಕ ಸಂಘಟನೆ ಮುಖಾಂತರ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾನೆ ಬರ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಸ್ಥಳೀಯವಾದಂತಹ ಸಮಸ್ಯೆಗಳು ಅಥವಾ ರಾಜ್ಯದ ನೆಲಜಲದ ವಿಚಾರ, ಇನ್ನೊಂದಷ್ಟು ವಿಚಾರಗಳನ್ನ ತೆಗೆದುಕೊಂಡು ನಿರಂತರವಾಗಿ ಸಕ್ರಿಯರಾಗಿರ್ತಕ್ಕಂಥ ನಮ್ಮ ಎಲ್ಲ ಪದಾಧಿಕಾರಿಗಳು ಸಂಘಟನೆಯನ್ನ ಇದೇ ರೀತಿ ಮುನ್ನಡೆಸ್ತಾ ಇನ್ನೊಂದಷ್ಟು ಹೆಚ್ಚು ಹೆಚ್ಚು ಕಾರ್ಯಕರ್ತರನ್ನ, ನಾಯಕರನ್ನ ತಯಾರು ಮಾಡುವಂತ ಕೆಲಸ ಮುಂದುವರಿಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇನೆ.
ರಾಜ್ಯಾಧ್ಯಕ್ಷ.
ಸಂಘಟನೆ ಜ- ಜನಪರ ಪರಿಸರ ಕಾಳಜಿ ಇಟ್ಟು ಕನ್ನಡ ಪರ ಧ್ವನಿಯಾಗಿ ನಡೀತಕ್ಕಂತ ಈ ಒಂದು ಸಂಘಟನೆ, ಮಾದರಿ ಸಂಘಟನೆ ಮುಂಬರುವ ದಿನಗಳಲ್ಲಿ ರಾಜಕೀಯಕ್ಕೆ ಏನಾದರೂ ಬೆಂಬಲ ವ್ಯಕ್ತಪಡಿಸ್ತೀರಾ?
ಸ್ಥಳೀಯವಾಗಿ ಯಾವತ್ತೂ ಸಹ ನಾವು ಅವರದೇ ಆದಂತ ಏನು ರಾಜಕೀಯ ಮುಖಂಡರುಗಳಿರ್ತಾರೆ, ಸಂಘಟನೆಯ ಒಟ್ಟಿಗೆ ಯಾವ ರೀತಿ ಅವರ ಬಾಂಧವ್ಯಗಳಿರುತ್ತೆ ಮತ್ತೆ ಈ ನಾಡಿಗೆ ಸ್ಥಳೀಯವಾಗಿ ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಜನಪ್ರತಿನಿಧಿಗಳಿಗೆ ಸಹಕಾರ ಕೊಡ್ತಕ್ಕಂಥದ್ದು ಮೊದಲಿಂದಲೂ ಬಂದಿದೆ. ಅದು ಬಿಟ್ಟು ಜಯ ಕರ್ನಾಟಕ ಸಂಘಟನೆ ರಾಜಕೀಯವಾಗಿ ಯಾವುದೇ ರೀತಿಯಲ್ಲಿ ತೊಡಗಿಸ್ಕೊಳ್ಳುವಂತ ಕೆಲಸ ಇದುವರೆಗೂ ಮಾಡಿಲ್ಲ.